ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ. ತುಮಕೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಗುಬ್ಬಿ ವಿಧಾನಸಭಾ ಕ್ಷೇತ್ರವು ಕರ್ನಾಟಕ ರಾಜ್ಯ ಸರ್ಕಾರದ ಸಣ್ಣ ಕೈಗಾರಿಕೆ ಸಚಿವ ಎಸ್ ಆರ್ ಶ್ರೀನಿವಾಸ್ ಅವರ ಸ್ವಕ್ಷೇತ್ರವಾಗಿದ್ದು, ನಾಲ್ಕು ಬಾರಿಯಿಂದ ಸತತವಾಗಿ ಆಯ್ಕೆಯಾಗಿ ಬರುತ್ತಿರುವ ಈ ಕ್ಷೇತ್ರ ಜೆಡಿಎಸ್ನ ಭದ್ರಕೋಟೆಯಂತಿದೆ. ಆದರೆ ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಯ ಮತದಾನ ವಿಭಿನ್ನವಾಗಿ ಕಂಡುಬರುತ್ತಿರುವುದಕ್ಕೆ ಕಾರಣ ಹಾಲಿ ಅಭ್ಯರ್ಥಿ ಜಿ ಎಸ್ ಬಸವರಾಜು ಗುಬ್ಬಿ ತಾಲೂಕಿನವರೆಂಬ ಅವಿನಾಭಾವ ಸಂಬಂಧ ಬಹುಮುಖ್ಯವಾಗಿ ಕಂಡುಬರುತ್ತಿದೆ. ಈ ಕ್ಷೇತ್ರದಲ್ಲಿ ಸಮರ್ಥ ಕಾಂಗ್ರೆಸ್ ಅಭ್ಯರ್ಥಿಯ ಕೊರತೆ ಇದ್ದು, ಬಿಜೆಪಿಯಲ್ಲಿನ ಭಿನ್ನಮತ ಎಸ್ ಆರ್ ಶ್ರೀನಿವಾಸ್ರವರಿಗೆ ವರದಾನವಾಗಿತ್ತು ಎಂಬ ಸುದ್ದಿ ದಟ್ಟವಾಗಿತ್ತು. ಆದರೆ ಎದುರಾಗಿರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿನ ಭಿನ್ನಮತೀಯ ನಾಯಕರನ್ನು ಒಂದೆಡೆ ಸೇರಿಸಿದ ಜಿ ಎಸ್ ಬಸವರಾಜು ಬಂಡಾಯವಾಗಿ ಸಿಡಿದೆದ್ದ ದಿಲೀಪ್ ರವರನ್ನ ಮತ್ತು ಬಿಜೆಪಿಯ ಪರಾಜಿತ ಅಭ್ಯರ್ಥಿ ಬೆಟ್ಟಸ್ವಾಮಿ ಅವರನ್ನು ಹಸ್ತಲಾಘವ ಮಾಡಿಸಿದ್ದು ಒಂದೆಡೆಯಾದರೆ, ವೀರಶೈವ ಸಮುದಾಯದ ದಿಲೀಪ್ ಮತ್ತು ಗೊಲ್ಲ ಸಮುದಾಯದ ಬೆಟ್ಟಸ್ವಾಮಿ ಇಬ್ಬರು ಸಹ ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರಕ್ಕಿಳಿದಿರುವುದು ಮತ್ತೊಂದು ವಿಶೇಷವಾಗಿದೆ. ಮುದ್ದಹನುಮೇಗೌಡರ ಟಿಕೆಟ್ ವಂಚನೆ ಒಂದೆಡೆಯಾದರೆ, ಹೇಮಾವತಿ ನೀರನ್ನೇ ಅವಲಂಬಿಸಿರುವ ಈ ಕ್ಷೇತ್ರದ ಮತದಾರ ನಾಲೆಯ ನೀರಿನ ಹಾಹಾಕಾರದ ಬಗ್ಗೆ ವ್ಯಕ್ತಪಡಿಸುತ್ತಿರುವ ರೀತಿಗಳು ವಿಭಿನ್ನವಾಗಿದೆ. ಜೆಡಿಎಸ್ ಭದ್ರಕೋಟೆಗೆ ಪಯಣಿಸೋಣ, ಇಲ್ಲಿನ ಮತದಾರರ ಅಭಿಮತವನ್ನ ತಿಳಿಯೋಣ ಬನ್ನಿ.
ರವಿಕುಮಾರ್, ಮಾನಹಳ್ಳಿ.
ಈ ಬಾರಿ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ?
ಮೋದಿ.
ಕಾರಣಕ್ಕೋಸ್ಕರ ಮೋದಿ ಸರ್?
ಯಾವ ಕಾರಣಕ್ಕಂತ ಗೊತ್ತಿಲ್ಲ, ಅವ್ರಿಗೆ ಅವ್ರಿಗೆ ಹಾಕ್ಬೇಕು, ಅವ್ರಿಗೆ ಗೆಲ್ಲಿಸ್ಕೊಬೇಕಷ್ಟೇ.
ಗುರುಮೂರ್ತಿ ಅಂತ ಸರ್, ನಮ್ದು ಹೊನ್ನೇನಹಳ್ಳಿ.
ಈ ಬಾರಿ ಚುನಾವಣೆಯಲ್ಲಿ ತಾವು ಯಾರಿಗೆ ಬೆಂಬಲಿಸಬೇಕು?
ಜೆ ಡಿ ಎಸ್ಗೆ. ನಮಗೆ ರೈತರಿಗೆ ಒಳ್ಳೇದಾಗಬೇಕು, ಅದರಿಂದ ನಾವು ದೇವೇಗೌಡರನ್ನ ಗೆಲ್ಲಿಸ್ಬೇಕು.
ವೆಂಕಟೇಶ್ ಅಂತ, ಅಪ್ಸಂದ್ರ. ಬಿ ಜೆ ಪಿ ಅಂದರೆ ಈಗ ದೇವೇಗೌಡರು ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳೆಲ್ಲ ಅವರೇ ನಿಂತ್ಕೊಂತವ್ರಲ್ಲ, ಏನು ಅವರೇ ಇರ್ಬೇಕಾ, ಬೇರೆಯವರು ಬರಲಿ ಬಿಟ್ರಿ.
ಅಂದ್ರೆ ದೇವೇಗೌಡರು ಕುಟುಂಬದ ರಾಜಕಾರಣ ವಿರುದ್ಧ ನಿಮ್ಮ ಮತನ?
ಹಾಂ, ಅದೇ ಹೌದು.
ಮರಳು ಸಿದ್ದಯ್ಯ ಅಂತೇಳಿ, Doddarampura, B J P sir.
ಯಾವ ಯಾವ ಕಾರಣಕ್ಕೋಸ್ಕರ ಸರ್?
ಮೋದಿ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಬಿ ಜೆ ಪಿಗೆ ಹಾಕ್ತೀವಿ ಸರ್.
ಮೋದಿಗೋಸ್ಕರನ?
ಮೋದಿಗೋಸ್ಕರನೇ.
ರವಿ ಅಂತ. ದೇವೇಗೌಡರು ಹಾಸನದಾಗಿ ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ತುಮಕೂರಾಗ ಆಗಿರೋ ಎಂ ಪಿಗಳಿಗೆ ಯಾರೂ ಮಾಡಿಲ್ಲ. ಈ ಬಾರಿ ದೇವೇಗೌಡರು ಇಲ್ಲಿ ಹಾಸನದಾಗ ಮಾಡಿರೋ ಹತ್ತು ಪರ್ಸೆಂಟ್ ಮಾಡಿರುವ ತುಂಬ ನೀರಾವರಿ ಅನುಕೂಲ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಸರ್, ಮೊಹಮ್ಮದ್ ರಫೀಕ್ ನನ್ನ ಹೆಸರು, ಗುಬ್ಬಿ ನಮ್ಮೂರು.
ಈ ಬಾರಿಯ ಚುನಾವಣೆಯಲ್ಲಿ ತಾವು ಯಾರಿಗೆ ಬೆಂಬಲಿಸ್ತೀರಾ ಸರ್?
ಸರ್, ಎಚ್ ಡಿ ದೇವೇಗೌಡರಿಗೆ.
ಯಾವ ಕಾರಣಕ್ಕೆ ಸರ್?
ಸರ್, ಯಾಕಂದರೆ ಅಭಿವೃದ್ಧಿ ಆಗಬೇಕಂದ್ರೆ ಅವ್ರ ಕಡೆಯಿಂದ ಮಾತ್ರ ಅಭಿವೃದ್ಧಿ. ಸುಳ್ಳು ಹೇಳಿ ಅಧಿಕಾರ ಹಿಡಿದಂಥ ಬಿ ಜೆ ಪಿಗೆ ನಮ್ಮ ಯಾವುದೇ ಬೆಂಬಲ ಇರೋದು.
ದೊಡ್ಡಗುಣಿ ದೊಡ್ಡಗುಣಿ ಮೋದಿಗೆ ಸಹ. ಅವ್ರು ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ. ನಾವು ದೇಶದ ನೋಡಬೇಕು, ರಾಜ್ಯದ ನೋಡಬಾರ್ದು. ಅದಕ್ಕೆ ನಾವು ಮೋದಿಗೆ ಓಟ್ ಹಾಕ್ತೀವಿ.
ನನ್ನ ಹೆಸರು ಮರುಳಪ್ಪ, ನೇರ್ಲೆಕೆರೆ. ಬೆಂಬಲ ದಳಕ್ಕೆ ಏನಕ್ಕೆ ಅಂತಂದರೆ, ಈ ನಮ್ಮ ಗುಬ್ಬಿ ತಾಲೂಕಿನ ರೈತರು ಅಡಿಕೆ ರೇಟ್ ಬಂದಿಲ್ಲ, ದಳ ಸರ್ಕಾರ ಬಂದರೆ ಅಡಿಕೆ ರೇಟ್ ಬರುತ್ತೆ ಅಂತ ನಮ್ಮ ಅನಿಸಿಕೆ.
ಸರ್, ನಮ್ಮ ಹೆಸರು ಲಿಂಗರಾಜು ಅಂತ. ನಾವು ಈ ಸರಿ ಜೆ ಡಿ ಎಸ್ಗೆ ಓಟ್ ಹಾಕೋದು. ಇವತ್ತು ಮೋದಿಯವರು ಕೊಟ್ಟಂಥ ಆಶ್ವಾಸನೆಗಳೆಲ್ಲ ಸುಳ್ಳಾಗಿದೆ. ಮಾಜಿ ಪ್ರಧಾನಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಅವ್ರಿಗೊಂದು ನಮ್ಮ ಕ್ಷೇತ್ರ ತುಮಕೂರು ಜಿಲ್ಲೆಯಲ್ಲಿ ಕೊಡುಗೆ ಕೊಡಬೇಕು. ಹಂಗಾಗಿ ನಾವು ಜೆ ಡಿ ಎಸ್ ಓಟ್ ಕೊಡ್ತೀವಿ.
ನಾವು ಹೆಗ್ಡೆಯವ್ರ ಕಾಲದಿಂದಲೂ ಅದೇ ಪಾರ್ಟಿಲಿ ಬಂದಿದ್ದೀವಿ. ಈಗ ಮಾಜಿ ಪ್ರಧಾನಿ ನಮಗೆ ಓಟ್ ಹಾಕೋಕ್ಕೆ ಒಂಥರ ಸಂತೋಷ ಆಗ್ತಾಯಿದೆ. ಒಬ್ಬ ಮುತ್ಸದ್ದಿ ರಾಜಕಾರಣಿ ಅವರು, ದೇಶದ ದೇಶಕ್ಕೆ ಅವರ ಬೆಂಬಲ ಬೇಕು, ಅವ್ರ ಮಾರ್ಗದರ್ಶನ ಬೇಕು ನಮ್ಮ ನಮ್ಮ ರಾಷ್ಟ್ರಕ್ಕೆ. ಅದರಿಂದ ಅವ್ರನ್ನ ನಾವು ಬೆಂಬಲಿಸ್ತೀವಿ.
ಉಮೇಶ್ ಬೊಮ್ಮರಸನಹಳ್ಳಿ. ಈ ಸತಿ ನಮ್ಮ ಬೆಂಬಲ ನರೇಂದ್ರ ಮೋದಿ ಅವರಿಗೆ. ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಜಿ ಎಸ್ ಟಿ ತಂದಿದ್ದಾರೆ.
ಸರ್, ನಮ್ಮ ಹೆಸರು ಬಸವರಾಜ್ ಅಂತ, ಕಲ್ಲರ್ತಿಗೆರೆ. ಈ ಬಾರಿ ಚುನಾವಣೆಯಲ್ಲಿ ನಮ್ಮದು ಬಿ ಜೆ ಪಿ.
ಯಾವ ಕಾರಣಕ್ಕೋಸ್ಕರ ಸರ್?
ಮೋದಿ.
ಮುದ್ಲಿಂಗಯ್ಯ, ಅಪ್ಪನಹಳ್ಳಿ. ಈ ಬಾರಿಯ ಬೆಂಬಲ ಬಿಜೆಪಿ.
ಕುಮಾರ್, ಅಪ್ಪನಹಳ್ಳಿ. ನಮ್ಮ ಬೆಂಬಲ ಬಿ ಜೆ ಪಿ. ಆಡಳಿತ ಬಂದು ಕೇಂದ್ರದಲ್ಲಿ ಬಿ ಜೆ ಪಿ ಆಡಳಿತ ಬಂದೇ ಬರ್ತದೆ. ತುಮಕೂರಿಗೆ ಏನೇ ಒಂದು ಅನುದಾನದ್ದಾಗಲಿ, ಹೇಮಾವತಿದಾಗಲಿ, ಅದರಲ್ಲೆಲ್ಲದರಲ್ಲೂ ಮೋಸ ಮಾಡಿರ್ತಕ್ಕಂಥ ವ್ಯಕ್ತಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು.
ತುಮಕೂರು ಲೋಕಸಭಾ ವ್ಯಾಪ್ತಿಯಲ್ಲಿನ ಗುಬ್ಬಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಹಾಗಲವಾಡಿ ಹೋಬಳಿಯ ಅಪ್ಪಣ್ಣನಹಳ್ಳಿಯಲ್ಲಿದ್ದೇವೆ. ಬನ್ನಿ ಮಾತನಾಡೋಣ, ಮತದಾರರ ಮನದಾಳವನ್ನು ಅರಿಯೋಣ. ಸರ್, ತಮ್ಮ ಹೆಸರು ಸರ್?
ಕುಮಾರ್.
ಯಾವ ಹೋಬಳಿ ಸರ್ ತಮ್ಮದು?
ಹಾಗಲವಾಡಿ ಹೋಬಳಿ.
ಯಾವ ಗ್ರಾಮ ಸರ್?
ಅಪ್ಪಣ್ಣಹಳ್ಳಿ.
ಅಪ್ಪಣ್ಣನಹಳ್ಳಿ, ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ ಸರ್?
ಗುಬ್ಬಿ ತಾಲೂಕು, ತುಮಕೂರು ಬಿ ಜೆ ಪಿಗೆ.
ಯಾವ ಕಾರಣಕ್ಕೋಸ್ಕರ ಬಿಜೆಪಿ ಬೆಂಬಲಿಸ್ತೀರಿ?
ಇವರು ಯಾವುದೇ ಕಾರಣದಲ್ಲೂ ನಮ್ಮ ಕೇಂದ್ರದಲ್ಲಿ ಬಿ ಜೆ ಪಿನೇ ಆಡಳಿತಕ್ಕೆ ಬರೋದು. ಒಂದು ವ್ಯಕ್ತಿ ಬಸವರಾಜ್ ಅವರು ಇವಾಗ ಏನು ದೇವೇಗೌಡರು ನಿಂತ್ಕೊಂಡಿದ್ದಾರೋ, ನಮ್ಮ ಭಾಗಕ್ಕೆ ಪ್ರತಿಯೊಂದು ಭಾಗದಲ್ಲೂ ಅನ್ಯಾಯ ಮಾಡಿದ್ದಾರೆ. ಅವ್ರು ಮಾಜಿ ಪ್ರಧಾನಿ ಆದರೂ ಕೂಡ ಅವ್ರನ್ನ ಬೆಂಬಲಿಸಲ್ಲ, ಬಸವರಾಜನೇ ಬೆಂಬಲಿಸೋದು. ಪಲಾಯನ ಮಾಡಿ ತುಮಕೂರಲ್ಲಿ ನಿಂತ್ಕೊಂಡಿದ್ದಾರೆ, ಹೀನಾಯವ ಸೋತೋಗ್ತಾರೆ.
ಯಾವ ಕಾರಣಕ್ಕೆ ಸೋಲ್ತಾರೆ?
ನಮ್ಮ ಐಂದ ಒಂದು ದೊಡ್ಡ ಗುರು ಇದ್ದಾರಲ್ಲ ನಮ್ಮ ಸಿದ್ದರಾಮಯ್ಯ ಅವರು ಸೋಲಕ್ಕೆ ಚಾಮುಂಡೇಶ್ವರಿನಲ್ಲಿ ಇವರೇ ಕಾರಣ. ನಮ್ಮ ಸಮುದಾಯದವ್ರು ಎಲ್ಲೇ ಇದ್ದರೂ ಕೂಡ ಒಂದೇ ಒಂದು ಮತ ಹಾಕಲ್ಲ ಇವ್ರಿಗೆ.
ನಮ್ಮ ಹೆಸರು ಬಸವರಾಜು ಅಂತ, ಜುಂಜಪ್ಪನಟ್ಟಿ ಗ್ರಾಮ. ಸ ನಮಗೆ ರಾಜಕೀಯವಾಗಿ ಯಾವುದು ನಮಗೆ ಸವಲತ್ತುಗಳನ್ನ ಕೊಟ್ಟಿಲ್ಲ. ಹಾಗಾಗಿ ನಮ್ಮನ್ನು ಜಾತಿ ಪಟ್ಟಿಗೆ ಸೇರಿಸಿ ಅಂದ್ರೂ ಕೂಡ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ, ನಮಗೆ ಯಾವುದೇ ರೀತಿ ಒಂದು ಸೌಲಭ್ಯನೂ ಕೊಟ್ಟಿಲ್ಲ. ಹಾಗಾಗಿ ನಾವೇನು ಮಾಡ್ತಿದ್ವಿ, ಈಗ ಎ ಕೃಷ್ಣಪ್ಪನವ್ರಿಗೆ ನಮ್ಮ ಜನಾಂಗದಲ್ಲಿ ಒಬ್ಬರು ಬಲವಾಗಿ ನಿಂತಿದ್ದರು. ಅವ್ರನ್ನ ಈ ಜೆ ಡಿ ಎಸ್ ಪಕ್ಷದವರು ಒಂದು ಒಳ ತಂತ್ರದಿಂದ ಅವರು ಸಾವಿಗೀಡಾಗಬೇಕಾಗಿ ಬಂತು. ಹಾಗಾಗಿ ನಮಗೆ ಇವಾಗ ನಾಯಕರು ಯಾರೂ ಇಲ್ಲದೆ ಇರೋದ್ರಿಂದ ನಮಗೆ ಜಿ ಎಸ್ ಬಸವರಾಜರವರು ಒಂದು ಬಲವನ್ನು ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಬೆಂಬಲವನ್ನು ಕೊಡ್ತೀವಿ.
ಹೆಸರು ಮಾಲಿಂಗಯ್ಯ, ಜುಂಜಪ್ಪನಟ್ಟಿ.
ಬಾರಿಯ ಚುನಾವಣೆಯಲ್ಲಿ ತಾವು ಯಾರ ಕಡೆಗೆ ಓಟ್ ಹಾಕ್ಬೇಕು ಅಂತ ಇದ್ದೀರಾ?
ನಾವೆಲ್ಲ ಬಸವರಾಜು.
ಯಾವ ಕಾರಣಕ್ಕೆ ಸರ್?
ಯಾವ ಕಾರಣಕ್ಕೆ ಅಂದರೆ ಎ ಕೃಷ್ಣಪ್ಪನ ರಾಜ್ಯಾಧ್ಯಕ್ಷ ಮಾಡಿರು, ಓಟ್ ಹಾಕಲಿಲ್ಲ ಅವರು. ಚುನಾವಣೆ ಬರೋ ಬರೋದಕ್ಕಿಂತ ಮೊದಲಾಗೆ ತೀರೋದ್ರು.
ಹೆಚ್ ರಂಗಯ್ಯ, ಹಾಗಲವಾಡಿ. ನಮ್ಮ ಬೆಂಬಲ ದೇವೇಗೌಡರಿಗೆ.
ಯಾವ ಕಾರಣಕ್ಕೆ ಸರ್?
ಕಾರಣ ಅಂತಂದರೆ ಅವರು ಯಾವುದೇ ರೈತನಿಗೆ ಏನೇ ಬಂದರೂ ಮೋಸ ಮಾಡ್ದಂಗೆ ವಾಸಣ್ಣರ ಕಡೆಯಿಂದ ಬರೋಂಥ ಸೌಲಭ್ಯ ದೊರಕಿಸಿದ್ದಾರೆ. ಯಾವುದು ಬಡವ ಆಗಲಿ ಬಲ್ಲಿಗ ಆಗಲಿ ಒಬ್ಬ ಕೂಲಿ ಮಾಡೋನು ಹೋದ್ರು ವಾಸಣ್ಣರು ಬೇಕಾದಷ್ಟು ಅನುಕೂಲ ಮಾಡಿದ್ದಾರೆ.
ಅನಂತೇಗೌಡ, ಹಾಗಲವಾಡಿ. ಬೆಂಬಲ ಬಿ ಜೆ ಪಿ ಇದೆ, ಮೋದಿ ಅವರಿಗೆ ಇದೆ.
ಊರು ಆಗಲವಾಡಿ, ಹೆಸರು ಕರಿಬಸವಯ್ಯ ಅಂತ. ನಮ್ಮ ದೇಶದ ಉದ್ಧಾರಕ್ಕೋಸ್ಕರ ಓಡಾಡ್ತಾರೆ ಮೋದಿ ಅಂತ ನಮ್ಗೆ ಇಷ್ಟಪಟ್ಟು ಅವ್ರಿಗೆ ಹಾಕ್ಬೇಕು ಅಂತ, ಅವ್ರನ್ನೇ ಗೆಲ್ಲಿಸ್ಕೋಬೇಕು ಅಂತ.
ಮಾಜಿ ಪ್ರಧಾನಮಂತ್ರಿಗಳು
ಮಾಜಿ ಪ್ರಧಾನಮಂತ್ರಿಗಳಾದ್ರೆ ಅವರಿಗೆ ತೊಂಬತ್ತು ವರ್ಷ ಎಂಬತ್ತೇಳು ವರ್ಷ ವಯಸ್ಸಾಯ್ತೆ. ಈ ವಯಸ್ಸಿನಲ್ಲಿ ಅವರು ರಾಜಕೀಯಕ್ಕೆ ಬರೋದಲ್ಲ.
ನಮ್ಮ ಹೆಸರು ಎಚ್ ಎಸ್ ಅನಿಲ್ ಕುಮಾರ್ ಅಂತ, ಹಾಗಲವಾಡಿ. ನಮ್ಮ ಬೆಂಬಲ ಜೆ ಡಿ ಎಸ್ ಪಕ್ಷಕ್ಕೆ ಸರ್.
ಈ ಬಾರಿ ಬಿ ಜೆ ಪಿಗೆ ಬೆಂಬಲ ಇದೆ. ಯಾವ ಕಾರಣಕ್ಕೆ ಅಂದರೆ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಇರ್ತವೆ. ಜಿ ಎಸ್ ಬಸವರಾಜ್ ಓಟ್ ಹಾಕ್ತಾರೆ.
ನನ್ನ ಹೆಸರು ಮೇಘನಾ, ನಮ್ಮೂರು ಆಗ್ಲವಾಡಿ. ನಮಗೆ ಮೋದಿ ಬೇಕು, ದೇಶಕ್ಕಾಗಿ ಮೋದಿ ಬೇಕು, ಅದಕ್ಕೆ ಮೋದಿ ಮೋದಿಗೆ ಓಟ್ ಹಾಕ್ತೀನಿ. ಬಸವರಾಜು ಇಷ್ಟ ಇಲ್ಲ, ಆದರೂ ಬಸವರ ಮೋದಿಗೋಸ್ಕರ ಬಸವರಾಜಿಗೆ ಓಟ್ ಹಾಕ್ತೀನಿ.
ಗಾನವಿ ಎಚ್ ಎಲ್, ಹಾಗಲವಾಡಿ.
ಈ ಬಾರಿಯ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ?
ಬಿಜೆಪಿ.
ಶಿವಸ್ವಾಮಿ, ಹಾಗಲವಾಡಿ.
ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಒಲವು ಯಾರಿಗೆ?
ಬಿಜೆಪಿ ಸರ್.
ನಮ್ಮ ಹೆಸರು ಲಿಂಗರಾಜು ಅಂತ, ಪಿನ್ನೇನಹಳ್ಳಿ, ಚೇಳೂರು ಹೋಬಳಿ. ನಮ್ಮದು ಜೆ ಡಿ ಎಸ್.
ಬಸವರಾಜು ಅಂತ ಹೇಳಿ, ನಮ್ಮದು ತೆವಡಿಹಳ್ಳಿ, ಗುಬ್ಬಿ ತಾಲೂಕು ಸರ್. ನಾವು ಬಿಜೆಪಿ ಸರ್.
ಯಾವ ಕಾರಣಕ್ಕೆ ಬಿಜೆಪಿ
ಸರ್? ಮುಂಚಿಂದಲೂ ನಾವು ಬಿಜೆಪಿ ಬಿಟ್ಟು ಎಲ್ಲೂ ಹೋಗಿಲ್ಲ, ಬಿಜೆಪಿನೇ ನಮ್ಮದು.
ನಮ್ಮ ಹೆಸರು ನಟರಾಜು ಅಂತೇಳಿ, ಹೊಳಲ್ಘಟ್ಟ ಸರ್. ಬೆಂಬಲ ಮೋದಿ ಸರ್. ಎಲ್ಲ ಕಡೆಗೂ ಕೆಲಸ ಮಾಡಿದ್ದಾರೆ ಅವರು. ವರ್ಸಸ್ಸು ಬೆಂಬಲ ಚೆನ್ನಾಗಿದೆ, ಇದರಿಂದನ ಬಿ ಜೆ ಪಿ.
ಹಾಂ, ನಮ್ಮ ಹೆಸರು ಉದಯ್ ಕುಮಾರ್ ಅಂತೇಳಿ, ಹೊಸಕೆರೆ. ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಚೆನ್ನಾಗಿ ಮಾಡ್ತಾ ಇದೆ. ನಮ್ಮದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪರವಾಗಿ ನಾವು ಗೆಲ್ಲಿಸ್ತೀವಿ.
ಓಂಕಾರ ಮೂರ್ತಿ, ಹೊರತೆಗಟ್ಟೆ.
ಸರ್, ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ ಸರ್?
ಮೋದಿ.
ಯಾವ ಕಾರಣಕ್ಕೋಸ್ಕರ ಬೆಂಬಲ ಸರ್?
ದೇಶದ ಭದ್ರತೆಗಾಗಿ.
ಸರ್, ನಮ್ಮ ಹೆಸರು ಕೆಂಪರಾಜು ಅಂತ ಹೇಳ್ಬಿಟ್ಟು, ಹೊಳಿಲ್ಘಟ್ಟ ಗ್ರಾಮ ಸರ್. ಬಿ ಜೆ ಪಿ ಬೆಂಬಲ ನಮ್ಮದು. ಯಾವ ಕಾರಣಕ್ಕೆ ಅಂದರೆ ಇವತ್ತು ನೀರಾವರಿ ಹೋರಾಟ ಮಾಡಿದರು ಅವರು, ನಮ್ಮ ಸ್ಥಳೀಯವಾದರು, ನಮ್ಮ ಜಿಲ್ಲೆಯವರು. ನರೇಂದ್ರ ಮೋದಿ ದೇಶದ ಕಾವಲುಗಾರ, ದೇಶದ ರಕ್ಷಣೆಗೋಸ್ಕರವಾಗಿ ನಮ್ಮ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡಬೇಕು.
ಅರವತ್ತು ವರ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರ ಮಾಡಿರೋ ಕೂಡ ರಕ್ಷಣೆ ಕೊಡಲು ವಿಫಲವಾಗಿದೆ. ನಾವು ಮೋದಿಯವರಿಗೆ ಸರ್, ನಾನು ಅವ್ರಿಗೊಂದು ಸವಾಲಾಗಿ ಕೇಳ್ತೀನಿ. ಕುಮಾರಸ್ವಾಮಿ ಬಗ್ಗೆ ರೈತರ ಮುಖಂಡಾಗಿ ಒಂದೇ ಒಂದು ಮಾತಿಗೆ ನಡೆದಿದ್ರೆ ಇವತ್ತು ತುಮಕೂರು ಜಿಲ್ಲೆ ಜಿ ಎಸ್ ಬಸವರಾಜ್ ಅವ್ರನ್ನ ವಿತ್ಡ್ರಾ ಮಾಡಿ ದೇವೇಗೌಡರನ್ನ ಗೆಲ್ಲಿಸ್ತೀನಿ. ಒಂದು ಕೂಡ ಸುಳ್ಳು ಹೇಳೋದ್ರಲ್ಲಿ ಮುಖ್ಯಮಂತ್ರಿ ಅಂದರೆ ಕುಮಾರಸ್ವಾಮಿ ಅವ್ರನ್ನ ಬಿಟ್ಟರೆ ಇಲ್ಲ. ಮೋದಿಗೆ ಸರ್, ಮೋದಿಯವರಿಗೆ ನಮ್ಮ ಮತ. ನಾವು ಇವತ್ತು ಬಸವರಾಜ್ ಅವ್ರ ಮಖ ನೋಡ್ತಿಲ್ಲ, ದೇಶ ದೃಷ್ಟಿ ನೋಡ್ಬೇಕಾಯ್ತು ಇವತ್ತು ಪ್ರತಿಯೊಬ್ಬ ಜನನೂ ಕೂಡ.
ತಂಬಯ್ಯ, ಕಚ್ಚೇನಹಳ್ಳಿ ಕಾಲೋನಿ. ನಮಗೆ ಜೆ ಡಿ ಎಸ್ಗೆ ಬೆಂಬಲ ಅಂತ ನಮಗೆ.
ಹೌದಾ?
ಹೌದು.
ಯಾವ ಕಾರಣಕ್ಕೋಸ್ಕರ ಜೆ ಡಿ ಎಸ್ ಬೆಂಬಲ?
ನಮಗೆ ಬೆಂಬಲ ಇರೋದಕ್ಕೆ ನಾವು ಈ ಬಿ ಜೆ ಪಿ ಏನು ಮಾಡಿಲ್ಲ ನಮಗೆ.
ಶಿವಣ್ಣ ಅಂತ ನನ್ನ ಹೆಸರು, ನಂದು ಚೋಳೂರು. ಕೇಂದ್ರದಲ್ಲಿ ನಮ್ಮ ಮೋದಿ ನೋಡ್ಕೊಂಡು ನಾವು ಜಿ ಎಸ್ ಬಸವರಾಜಿಗೆ ನಾವು ಮಾಡ್ತಾ ಇದ್ದೀವಿ.
ಬೆಂಬಲ ನಾವು ಮೋದಿಯವರಿಗೆ ಹಾಕ್ತೀವಿ.
ಯಾವ ಕಾರಣಕ್ಕೋಸ್ಕರ ಸರ್?
ನಮಗೆ ಒಳ್ಳೆಯದಾಗುತ್ತೆ, ಅವರಿಂದ ಅನುಕೂಲ ಐತೆ, ನಾವು ಮೋದಿಯವರಿಗೆ ಹಾಕ್ತೀವಿ.
ಅಂತ ಮಂಚುಲ್ದರೆ ನಾವು ಎಚ್ ಡಿ ದೇವೇಗೌಡರಿಗೆ.
ಯಾವ ಕಾರಣಕ್ಕೋಸ್ಕರ ಸರ್?
ಅವರು ಯಾಕೆ ಅಂದರೆ ಅವರು ಪ್ರಧಾನಿಯಾದಂಥ ಟೈಮ್ನಾಗೆ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಒಂದು ಅವರು ಮೀಸಲಾತಿ ತಂದು ಕೊಟ್ಟಂಥರು. ಅವರು ಯಾಕೆ ಅಂದರೆ ನಮ್ಮ ರಾಜ್ಯದಾಗೆ ರೈತರ ಪರವಾಗಿ ಯಾವತ್ತೂ ಹೋರಾಟ ಮಾಡ್ದಂಥರು.
ಸಿ ಆರ್ ಲಿಂಗಯ್ಯ, ಚೇಳೂರು, ಗುಬ್ಬಿ ತಾಲೂಕು.
ಬೆಂಬಲ ಯಾರಿಗೆ ಸರ್?
ಈ ಸರಿ ಎಚ್ ಡಿ ದೇವೇಗೌಡರಿಗೆ ಸರ್.
ಯಾವ ಕಾರಣಕ್ಕೋಸ್ಕರ ಸರ್?
ಈ ಸರಿ ಅವರು
ಮಾಜಿ ಪ್ರಧಾನಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನ ಎಲ್ಲರೂ ನಾವು ಬೆಂಬಲ ಕೊಡ್ತಾ ಇದ್ದೀವಿ.
ಅಬ್ದುಲ್ ಮುಜೀಬ್, ಚೇಳೂರು. ದೇವೇಗೌಡರು ಮುತ್ಸದ್ದಿ, ಅವ್ರಿಗೆ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ.
ಸಿದ್ದೇಶ್ ಅಂತ, ನಮ್ಮದು ಮಾದೇನಹಳ್ಳಿ. ದೇಶ ಮಾರಾರ್ಗೆಲ್ಲ ಓಟ್ ಹಾಕೋಕ್ಕಾಗಲ್ಲ, ದೇಶ ಉಳ್ಸೋರಿಗೆ ನಾವು ಓಟ್ ಹಾಕ್ಬೇಕಾಗುತ್ತೆ. ಮೋದಿಗೆ ನಾವು ಇನ್ನೊಮ್ಮೆ ಮತ್ತೊಮ್ಮೆ ಅಧಿಕಾರ ಕೊಡಬೇಕು ಅಂತ.
ಈ ಬಾರಿ ಬೆಂಬಲ ದೇವೇಗೌಡರಿಗೆ. ಅವರು ವಯಸ್ಸಾಯತೆ, ಇನ್ನು ಎಷ್ಟು ದಿನ ಬದುಕ್ತಾರೆ, ಅವ್ರನ್ನ ಈ ಸಾರಿ ಗೆಲ್ಲಿಸ್ಬೇಕು ಅಂತ.
ಸರ್, ರಾಜಣ್ಣ ನನ್ನ ಹೆಸರು, ಚೇಳೂರು ಗುಬ್ಬಿ ತಾಲೂಕು. ಬೆಂಬಲ ನಾವು ಎಲ್ಲ ಈ ಸಲ ದೇವೇಗೌಡರಿಗೆ ಮಾಡೋಣ ಇದ್ದೀವಿ ಸರ್. ಯಾವ ಕಾರಣಕ್ಕೆ ಅಂದರೆ ಮೂರು ಸಾರಿ ಅಲ್ಲೇ ಬಸವರಾಜ್ ಅವರು ಸಂಸದರಾಗಿದ್ದರು, ನಮಗೇನು ಮಾಡಿಲ್ಲ.
ಬೆಂಬಲ ಯಾರಿಗೆ ಸರ್?
ಸರ್, ಪಕ್ಕ ಜೆ ಡಿ ಎಸ್ಗೆ.
ಯಾವ ಕಾರಣಕ್ಕೋಸ್ಕರ?
ಸರ್, ನಮಗೆ ಎಸ್ ಆರ್ ಶ್ರೀನಿವಾಸು ಮಂತ್ರಿ, ಅವ್ರಿಗೋಸ್ಕರ ನಾವು ಪಕ್ಕ ಜೆ ಡಿ ಎಸ್ಗೆ ಹಾಕೋದು.
ನರೇಂದ್ರ ಮೋದಿಯವರು ಮೊದಲಿಗೆ ದೇಶದ ಸೈನಿಕರಿಗೆ, ದೇಶದ ರೈತರಿಗೆ ಅವಕಾಶಗಳು ಕಲ್ಪಿಸ್ಕೊಡ್ತಾ ಇದ್ದಾರೆ. ಅದೆಲ್ಲ ಮೊದಲು ದೇಶ, ನಂತರ ಪಕ್ಷನ ಸಿದ್ಧಾಂತನ ಇಟ್ಕೊಂಡು ನರೇಂದ್ರ ಮೋದಿಯವರು ಈ ಚುನಾವಣೆ ಎದುರಿಸ್ತಾ ಇದ್ದಾರೆ. ಅದಕ್ಕೆ ಬಸವರಾಜ್ ಅವ್ರಿಗೆ ಬೆಂಬಲಿಸ್ತೀವಿ ನಾವು.
ನನ್ನ ಹೆಸರು ಸುಧಾಕರ್ ಅಂತೇಳಿ ಸರ್. ನಾನು ಆ್ಯಕ್ಚುಲಿ ಜೆ ಡಿ ಎಸ್ ಕಾರ್ಯಕರ್ತ. ಆದರೆ ನಾವಿಲ್ಲಿ ಲೋಕಲ್ ಕ್ಯಾಂಡಿಡೇಟು ವಾಸಣ್ಣವ್ರಿಗೆ ಸಪೋರ್ಟ್ ಮಾಡ್ತೀವಿ. ಆದರೆ ಸೆಂಟ್ರಲಲ್ಲಿ ಬಂದರೆ ಮೋದಿಗೆ ಸಪೋರ್ಟ್ ಮಾಡ್ತೀವಿ.
ಅಂದರೆ ಸ್ಥಳೀಯವಾಗಿ ಜೆ ಡಿ ಎಸ್ ಸಪೋರ್ಟ್ ಮಾಡಿದ್ರು, ಈ ಬಾರಿ ಕೇಂದ್ರಕ್ಕೋಸ್ಕರ ಮೋದಿ ಅವ್ರಿಗೆ ಸಪೋರ್ಟ್.
ಲೋಕಸಭೆಗೆ ಯಾವತ್ತೂ ನಾವು ಬಿ ಜೆ ಪಿಗೆ ಮಾಡೋದು.
ತಮ್ಮ ಮತ ಬಸವರಾಜ್ ಅವ್ರಿಗೆ, ಮೋದಿ ಅವ್ರಿಗೆ?
ಮೋದಿಯವರಿಗೆ.
ನಟರಾಜು, ಬಸವಪಟ್ಟಣ.
ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ ಸರ್?
ಬಿ ಜೆ ಪಿಗೆ.
ಯಾವ ಕಾರಣಕ್ಕೋಸ್ಕರ ಬಿಜೆಪಿ ಬೆಂಬಲಿಸ್ತಾರೆ ಸರ್?
ಯಾವ ಕಾರಣಕ್ಕೆ ಅಂದರೆ ಮೋದಿ ದೇಶದ ಹಿತ ಕಾಯ್ತಾ ಇದ್ದಾನೆ ಮೇನು, ಆ ದೃಷ್ಟಿಯಿಂದ ಮೋದಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ.
ರೇಣುಕಪ್ಪ, ಸೋಮಲಾಪುರ.
ಈ ಬಾರಿ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ ಸರ್?
B J P.
ಯಾವ ಕಾರಣಕ್ಕೆ ಸರ್?
ಅವರು ದೇಶದ ಬಗ್ಗೆ ಗೌರವ.
ಸಂತ ಅಂತ, ನಿಟ್ಟೂರಿಂದ.
ಈ ಬಾರಿಯ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ ಮೇಡಮ್?
ಬಿ ಜೆ ಪಿಗೆ ಸರ್.
ಯಾವ ಕಾರಣಕ್ಕೋಸ್ಕರ ಮೇಡಮ್?
ಏನು ನಮ್ಮ ಕಂಟ್ರಿ ಇನ್ನೂ ಡೆವಲಪ್ ಆಗಬೇಕು, ಡೆವಲಪಿಂಗ್ ಸ್ಟೇಜಲ್ಲಿದೆ. ಮೋದಿಯವರೇ ಬಂದರೆ ಇನ್ನೂ ಇಂಪ್ರೂವ್ ಆಗತ್ತೆ.
ಪುರ ರೇಣುಕಪ್ಪ ಅಂತಂದ್ಬಿಟ್ಟು ಸರ್, ನಾವು ಬ ತಾಲೂಕಿನಲ್ಲಿದ್ದಾಗ ದಳಕ್ಕೆ ಮಾಡ್ತಾ ಇದ್ವಿ, ಈಗಲೂ ದಳನೇ.
ನಮ್ಮ ಹೆಸರು ಮಂಜುನಾಥ್, ಮೂಗನಾಯಕನ ಕೋಟೆ. ನಾವು ದೇವೇಗೌಡರಿಗೆ ಈ ಸತಿ ಓಟ್ ಹಾಕ್ತಾ ಇದ್ದೀವಿ.
ಯಾವ ಕಾರಣಕ್ಕೆ ದೇವೇಗೌಡರಿಗೆ ಓಟ್ ಹಾಕ್ತೀರಾ ಸರ್?
ನಾಲ್ಕು ಬಾರಿ ನಾವು ಗೆಲ್ಸಿದ್ದೀವಿ ವಾಸಣ್ಣವ್ರನ್ನ, ಸಚಿವರು ಮಾಡಿದ್ದೀವಿ.
ನನ್ನ ಹೆಸರು ಚನ್ನಬಸಪ್ಪ ಅಂತ, ಸಾಗರನಹಳ್ಳಿ.
ಈ ಬಾರಿ ತಮ್ಮ ಬೆಂಬಲ ಯಾರಿಗೆ ಸರ್?
ಯಾರಿಗೂ ಕೊಡಲ್ಲ ನಾನು.
ಯಾಕೆ ಸರ್?
ನೋಟ ಕೊಡ್ತೀನಿ.
ಯಾಕೆ ಸರ್?
ಇಲ್ಲ, ಯಾರೂ ಇಷ್ಟ ಇಲ್ಲ ನನಗೆ.
ಯಾವ ಕಾರಣಕ್ಕೋಸ್ಕರ ಇಬ್ರು ಇಷ್ಟ?
ಇಲ್ಲ, ಇಬ್ರು ಸರಿ ಇಲ್ಲ. ಹ್ಞೂ, ಇಬ್ರು ಸರಿ ಇಲ್ಲ. ಅವರು ಊರು ಬಿಟ್ಟು ಬಂದು ಇಲ್ಲಿ ಸೇರಿರೋರು. ಈ ಅಪ್ಪ ಮೊದಲಿಂದಲೂ ಸರಿ ಇಲ್ಲ.
ರಾಜು ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಬೆಂಬಲ ದೇವೇಗೌಡರು.
ಪರಮೇಶ್ವರ ಅಂತ ಹೇಳಿ, ನಿಟ್ಟೂರು ಇದೇ ಊರು. ಮಾಜಿ ಪ್ರಧಾನಿಗಳು, ಮುತ್ಸದ್ದಿ, ರೈತರ ಬಗ್ಗೆ ಕಾಳಜಿ ಇದೆ, ಅದಕ್ಕೋಸ್ಕರ ಅವ್ರಿಗೆ.
ಬಸವರಾಜ್ ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಬಸವರಾಜ್ ಅವರು ಓಕೆ, ಒಳ್ಳೆಯವರೇನೆ. ಆದರೂ ಈ ದೇವೇಗೌಡರು ಮುಂದೆ ಅವರೇನಲ್ಲ.
ಶಶಿಧರ್, ಊರು ಇಲ್ಲೇ ಮುತ್ಪುರ ಅಂತ. ಮೇಲೆ ಕೇಂದ್ರದಲ್ಲಿ ಮೋದಿ ನೋಡೋಣ ಅಂತ.
ಅಪ್ಪ ಅಂತ ಸರ್.
ಸರ್, ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ
ಸರ್? ನಾವು ಹಾಕದೆ ಎಸ್ ಆರ್ ಶ್ರೀನಿವಾಸ್ಗೆ, ದೇವೇಗೌಡರಿಗೆ.
ಸೆಂಟ್ರಲ್ ಮೋದಿ ಅವರು ಇರೋದ್ರಿಂದ
ಬಿ ಜೆ ಪಿಗೆ ಹಾಕಬೇಕು ಅಂತ. ಒಟ್ಟು ನಮಗೆ ಬಿ ಜೆ ಪಿಗೆ ಹಾಕಬೇಕು ಅನ್ನೋ ಇಂಟ್ರೆಸ್ಟ್ ಇರೋದ್ರಿಂದ ಬಿ ಜೆ ಪಿಗೆ ಮತ ಹಾಕ್ತಾ ಇದ್ದೀವಿ.
ರಾಮಸ್ವಾಮಿ, ನಿಟ್ಟೂರು. ಈ ಸಾರಿ ಚುನಾವಣೆಯಲ್ಲಿ ನಮ್ಮ ಬೆಂಬಲ ಮೋದಿಯವರಿಗೆ.
ತಮ್ಮ ಹೆಸರು ಮಂಜುನಾಥ್ ಅಂತೇಳಿ, ತೊಗರಿಘಟ್ಟ ಹೊಸಟ್ಟಿ.
ಸರ್, ಈ ಬಾರಿಯ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾವ ಪಕ್ಷದಡೆಗೆ ಸರ್?
ನಮ್ದು ಈ ಬಾರಿ ಚುನಾವಣಾ ಬೆಂಬಲ ನೋಟಾಕ್ ಹಾಕ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ.
ಯಾವ ಕಾರಣಕ್ಕೋಸ್ಕರ ನೋಟ?
ನಮ್ಗೆ ಯಾವುದೇ ರೀತಿ ಸಾ ಸೌಲಭ್ಯಗಳು ಬಂದಿಲ್ಲ, ಕೆರೆ ಕಟ್ಟೆಗಳು ತುಂಬಿಲ್ಲ, ಹಂಗಾಗಿ ಯಾರೂ ಬೇಡ ಅಂತ ರಿಜೆಕ್ಟ್ ಮಾಡಿ ನೋಟಾಕ್ ಹಾಕ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ.
ಚನ್ವೀರಯ್ಯ ಬೆಲವತ್ತ. ಈ ಬಾರಿ ಚುನಾವಣೆ ನಮ್ಮ ಇವರಿಗೆ ದೇವೇಗೌಡರಿಗೆ.
ಗೌಡ ಬೆಲ್ವತ್ತ. ದೇವೇಗೌಡರು ಕಾಲದಿಂದ ಈ ಸಾಮಾನ್ಯ ಜನಗಳಿಗೋಸ್ಕರ ಹೋರಾಟ, ಒಂದು ಕಾವೇರಿ ನೀರಿರ್ಬೋದು, ಒಂದು ನೈಸ್ ಹಗರಣ ಇರ್ಬೋದು, ಪ್ರತಿಯೊಂದರಲ್ಲೂ ಅದರಲ್ಲೂ ನಮ್ಮ ತುಮಕೂರು ಕ್ಷೇತ್ರಕ್ಕೆ, ಹಾಸನ ಕ್ಷೇತ್ರಕ್ಕೆ ಇವತ್ತು ನಮ್ಮ ತುಮಕೂರು ಕ್ಷೇತ್ರ ಹೇಮಾವತಿ ಹರಿತಾ ಇದೆ ಅಂದರೆ ಕಾರಣಕರ್ತವ್ರೆ.
ಮಹದೇವಗೌಡ ಕಡಬ. ಈ ಹೊಸ್ತಾ ಬಂದರೆ ಮಾಜಿ ಪ್ರಧಾನಿಗಳು, ನಮ್ಮ ಕರ್ನಾಟಕದಾಗೆ ಇದುವರೆಗೂ ಯಾರೂ ಆಗಿಲ್ಲ ಪ್ರಧಾನಿ. ಇವರು ಒಂದ್ಸತಿ ಗೆದೀಲಿ, ಸೋಲ್ಸೋದು ಬೇಡ ಅಂತ ನಮ್ಮ ಆಸೆ.
ಜಗದೀಶ್ ಗೌಡ ಅಂತ ಕಡಬ. ಮೋದಿ ಯುವಕರ ಆಶಾಕಿರಣ ಆಗಿರ್ತಾರೆ. ಈ ರಾಜ್ಯದಲ್ಲಿ ಒಂದು ಅಲೆ ಎಬ್ಬರಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಮೋದಿ ಅವರಿಗೆ ಸಪೋರ್ಟ್ ಮಾಡ್ತೀವಿ.
ಲೋಕೇಶ್ ಬಾಬು ಅಂತ, ಇದೇ ಕಡಬದವನು. ನಾವು ದೇವೇಗೌಡರಿಗೆ.
ಯಾವ ಕಾರಣಕ್ಕೋಸ್ಕರ ಸರ್?
ನೋಡೋಣ, ಇದೊಂದ್ಸಲ ಕರೆಸ್ಕೊಳ್ಳೋಣ ಅಂತ, ಮಾಜಿ ಪ್ರಧಾನಿ ಬೇರೆ.
ಸರ್, ಈ ಬಾರಿ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ ಸರ್?
ನಾ ಜೆ ಡಿ ಎಸ್ ದೇವೇಗೌಡರಿಗೆ.
ಯಾವ ಕಾರಣಕ್ಕೆ ದೇವೇಗೌಡರ ಬೆಂಬಲ?
ನಮಗೆ ಸತಿ ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಪೂರಾ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಸರಿ ನೋಡೋಣ, ಇದೊಂದ್ಸಲಿ ಅವ್ರನ್ನ ಗೆಲ್ಲಿಸಿ ನೋಡೋಣ ಅಂತ.
ಪುಟ್ಟರಾಮಯ್ಯ ಅಂತ ಬೆಲವತ್ತ. ಬೆಂಬಲ ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ. ಅದು ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಶರಣರುಗಳು ಹೇಳಿದರು, ಮತಿಗೆಟ್ಟ ಮಾನವರು ಗತಿಗೆಟ್ಟು ತಿರುಗುವಾಗ ಋತುಮಾನ ಕಳೆದಲ್ಲಿ ಬರುವಾಗ ಲೋಕಕ್ಕೆ ಹಿತವಿಲ್ಲ ನೋಡಯ್ಯ ಸರ್ವಜ್ಞ ಅಂತ ಹೇಳಿ ಈ ಶರಣರುಗಳು ಹಿಂದೆ ಹೇಳಿಬಿಟ್ಟಾರೆ. ಯಾರು ಬಂದರೂ ಯಾರಿಗೂ ಸುಖ ಏನಿಲ್ಲ. ಸ್ವಲ್ಪ ಮೋದಿ ಮೇಲೆ ಏನೋ ಒಂದು ಸ್ವಲ್ಪ ಜನ ಅಂತಾರೆ, ನಾವೇನು ನೋಡಿಲ್ಲ ಮೋದಿ ಇದ್ರನ್ನ, ಸ್ವಲ್ಪ ಏನೋ ಅದ್ರಲ್ಲಿ ಮೇಲೆ ಏನೋ ಡಿಪೆಂಡ್ ಆದರೂ ಆಗ್ಬೋದು ಸ್ವಲ್ಪ ಮೋದಿ ಕಡೆ.
ಮೋದಿ ಕಡೆಗೆ. ಈ ಬಾರಿ ಚುನಾವಣೆ ಯಾರು ಓಟ್ ಹಾಕ್ತೀರಿ ಸರ್?
ನಾವು ಮೋದಿಗೆ ಹಾಕ್ತೀವಿ.
ಯಾವ ಕಾರಣಕ್ಕೆ ಮೋದಿಗೆ ಹಾಕ್ತೀರಿ ಸರ್?
ಪ್ರಮಾಣ ಮೋದಿ ನಾವು ಓಟ್ ಹಾಕೋದು.
ಯಾವ ಕಾರಣಕ್ಕೆ ಸರ್?
ಮಂಜಾತ್ನ ನಾವು ಮೋದಿಗೆ ಹಾಕೋದು ಓಟ.
ಚಂದ್ರಯ್ಯ ಕಡಬ. ಬೆಂಬಲ ನಮ್ಮ ದೇವೇಗೌಡರು ಸರ್.
ಯಾವ ಕಾರಣಕ್ಕೆ ಸರ್?
ಸರ್, ಯಾವ ಕಾರಣಕ್ಕೆ ಅಂತಂತಾರೆ, ದೇವೇಗೌಡರು ನಮಗೆ ಭಾಳ ಇದ್ರಾಗಿ ನಮಗೆ ಸ್ಪಂದಿಸ್ ಸ್ಪಂದಿಸ್ತಾವ್ರೆ. ರಾಜು ಅಂತ.
ಯಾವ ಊರು ಸರ್?
ಇದೇ ಕಡಬಾನೆ.
ಸರ್, ಈ ಬಾರಿ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ ಸರ್?
ಬಿ ಜೆ ಪಿಗೆ.
ಕುಮಾರ್ ಕಡಬ. ಈ ಸರಿ ಮೋದಿಗೆ.
ಯಾವ ಕಾರಣಕ್ಕೆ ಮೋದಿ ಬೆಂಬಲ?
ಅವರು ದೇಶದ ಹಿತಕ್ಕೋಸ್ಕರನ.
ಕೆ ಸೋಮಶೇಖರ್ ಅಂತ, ನಮ್ಮದು ಚಾಕೇನಹಳ್ಳಿ.
ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾರಿಗೆ ಸರ್?
ನಮ್ಮ ಬೆಂಬಲ ಪೂರ್ತಿ ಬಂದು ಬಿ ಜೆ ಪಿಯವರಿಗೆ.
ಯಾವ ಕಾರಣಕ್ಕೆ
ಸರ್? ಬಿ ಜೆ ಪಿಯವರಿಂದ ಈಗ ನಾವು ಮೋದಿನ ನೋಡಿ ಓಟ್ ಹಾಕ್ತಾ ಇದ್ದೀವಿ.
ನಾವು ರಾಜಣ್ಣ ಅಂತ, ಕೆ ಜಿ ಟೆಂಪಲು. ನಮ್ಮದು ಬಿ ಜೆ ಪಿಗೆ ಓಟು.
ಯಾವ ಕಾರಣಕ್ಕೋಸ್ಕರ?
ಮೋದಿ ಸರ್ಕಾರ ಆಗಲಿ, ಬಿ ಜೆ ಪಿ ಸರ್ಕಾರ ಆಗಲಿ ಒಳ್ಳೆ ಕಾರ್ಯಗಳು ಮಾಡ್ತಾ ಐತೆ, ಅದರಿಂದ ಓಟು ಅವರಿಗೆ.
ನಮ್ಮ ಹೆಸರು ಹೇಮಲತಾ, ನಾವು ದೇವೇಗೌಡರಿಗೆ.
ದೇವೇಗೌಡರು ಯಾವ ಕಾರಣಕ್ಕೆ ದೇವೇಗೌಡರು?
ಏನೋ ಸ್ವಲ್ಪ ಮಾಡಿದ್ದಾರೆ ಜೆ ಡಿ ಎಸ್ ಅವರು, ಶ್ರೀನಿವಾಸ್ ಅವರು, ಅದಕ್ಕೆ ಸ್ವಲ್ಪ ಅವರಿಗೆ ವೋಟ್ ಮಾಡೋಣ ಅನ್ನೋದು ಒಂದಿದ್ದು.
ತೊರಳ್ಳಿ ನಮ್ಮದು. ನಮ್ಮ ಬೆಂಬಲ ದೇವೇಗೌಡರಿಗೆ.
ಯಾವ ಕಾರಣಕ್ಕೋಸ್ಕರ ದೇವೇಗೌಡರು?
ದೇವೇಗೌಡರು ನಮ್ಮ ಗೌಡ್ರೇ ಆಗಿರೋದ್ರಿಂದ ಬೆಂಬಲ ಅವ್ರಿಗೆ ಇರೋದು, ಅದರಿಂದ ಅವ್ರಿಗೆ ಮಾಡೋದು. ಈಗ ಇವರು ಮೋದಿ ಅವರು ಏನು ಮಾಡಿಲ್ಲ ನಮಗೆ.
ಇದು ಗುಬ್ಬಿ ಕೆಂಪೇಗೌಡ ಅಂತ, ದೇವೇಗೌಡರಿಗೆ.
ಯಾವ ಕಾರಣಕ್ಕೆ ದೇವೇಗೌಡರು?
ಬೆಂಬಲಿಸ್ತೀವಿ ಸರ್?
ಹಿರಿಯ ಮುತ್ಸಜ್ಜಿ ಹಾಗೂ ಮತ್ತು ಅವರು ಮಾಜಿ ಪ್ರಧಾನಿ, ಇಲ್ಲಿ ಅವ್ರು ಗೆದ್ದರೆ ಒಳ್ಳೆಯ ಒಂದು ಅನುದಾನ ಬರುತ್ತೆ, ಜಾಸ್ತಿ ಒಂದೊಳ್ಳೆ ಕೆಲಸ ನಡೆಯುತ್ತೆ.
ಹರೀಶ್ ಗುಬ್ಬಿನೇ.
ಈ ಬಾರಿ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ ಸರ್?
ನಮ್ಮದು ಬಿ ಜೆ ಪಿ ಮೋದಿ.
ಈ ಬಾರಿ ಚುನಾವಣೆ ತಮ್ಮ ಒಲವು ಯಾರಿಗೆ ಸರ್?
ದೇವೇಗೌಡರಿಗೆ ಸರ್.
ಯಾವ ಕಾರಣಕ್ಕೋಸ್ಕರ ಸರ್?
ಈ ರಾಜ್ಯದಲ್ಲಿ ಏನಾದರೂ ರೈತರ ಪರ ಹೋರಾಟ, ನೀರಾವರಿ ತಜ್ಞ ಅಂತೇನಿದ್ರೆ ದೇವೇಗೌಡ ಒಬ್ಬರನ್ನೇ, ಹಂಗಾಗಿ ದೇವೇಗೌಡರಿಗೆ ಓಟ್.
ಮೋಹನ್ ಅಂತ, ಗುಬ್ಬಿ ಇದು.
ಈ ಬಾರಿ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ ಸರ್?
ಮೋದಿ ಅವರಿಗೆ ಸರ್. ನಮ್ಮ ಮೋದಿ ಅವರಿಗೆ ಅಂದರೆ ನಮಗೆ ದೇಶ ಮೊದಲು, ದೇಶಕ್ಕೋಸ್ಕರ ಮೋದಿ.
ಹೆಸರು ಜಿನೇಶ್ ಅಂತ, ಇದೇ ಊರು ಗುಬ್ಬಿ.
ಸರ್, ಈ ಬಾರಿಯ ಚುನಾವಣೆ ತಮ್ಮ ಬೆಂಬಲ ಯಾರಿಗೆ ಸರ್?
ಸರ್, ಮೋದಿ ಮೋದಿ ಮೋದಿ. ನಾವು ಯಾರ ಮುಖ ನೋಡಲ್ಲ, ಮೋದಿ ಮುಖ ನೋಡಿ ಓಟ್ ಹಾಕ್ತೀವಿ.
ನಮ್ಮ ಹೆಸರು ಜಗದೀಶ್ ಅಂತ ಹೇಳಿ ಸರ್. ದೇಶದ ಹಿತದೃಷ್ಟಿಯಿಂದ ನಾವು ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ.
ಮಹದೇವಪ್ಪ ಅಂತ, ನಮ್ಮ ಬೆಂಬಲ ಮೋದಿಯವರಿಗೆ.
ಯಾವ ಕಾರಣಕ್ಕೋಸ್ಕರ ಮೋದಿ?
ಜಿ ಎಸ್ ಬಸವರಾಜ ಮೋದಿಯವರ ಅಡ್ಮಿನಿಸ್ಟ್ರೇಷನ್ ಭಾಳ ಚೆನ್ನಾಗಿದೆ. ಹೌದು.
ಇಲ್ಲೆಲ್ಲ ಜಾಸ್ತಿ ಜೆ ಡಿ ಎಸ್ ಸರ್.
ತಮ್ಮ ಅಭಿಪ್ರಾಯ?
ತಮ್ಮ ಅಭಿಪ್ರಾಯ ಏನಿಲ್ಲ, ನಮಗೆ ಮಾಮೂಲಿ ಇಲ್ಲಿ ವಾಸಣ್ಣರವರೇ, ಅವ್ರದ್ದೇ ನಮ್ಮದೆಲ್ಲ.
ಸರ್, ಮೂರ್ತಿ ಅಂತ, ಗುಬ್ಬಿನೇ.
ತಮ್ಮ ಬೆಂಬಲ ಯಾವ ಪಕ್ಷದೆಡೆಗೆ?
ಸರ್, ನಮ್ಮದು ಜೆ ಡಿ ಎಸ್ಗೆ ಸರ್.
ದೇವರಾಜು.
ಯಾವ ಊರು sir?
Vadrahalli. B J P Narendra Modi ವಿಚಾರದಲ್ಲಿ ಹೆಚ್ಚು ಕಮ್ಮಿ ನಮ್ಮ ರಾಷ್ಟ್ರದ ಐಕ್ಯತೆ ಬಗ್ಗೆ ನಾವು ಅವ್ರ ಬಗ್ಗೆ ಮೆಚ್ಚಿರೋದ್ರಿಂದ ಹೆಚ್ಚು ಕಮ್ಮಿ ನರೇಂದ್ರ ಮೋದಿ ಬಗ್ಗೆ ವಿಚಾರ ಮಾಡ್ಕೊಂಡೆ ನಾವು ಅವ್ರನ್ನ ಬೆಂಬಲಿಸ್ಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ತೀರ್ಮಾನ ಮಾಡಿದ್ದೀವಿ.
ನಮ್ಮ ಹೆಸರು ನಾಗರಾಜು, ವಡ್ರಳ್ಳಿ. ನಾವು ದೇವೇಗೌಡರಿಗೆ ಬೆಂಬಲಿಸ್ತೀವಿ ಸರ್.
ಯಾವ ಕಾರಣಕ್ಕೆ ಸರ್?
ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಲೈನ್ ಎಲ್ಲ ತಂದಿದ್ದಾರೆ, ಎಲ್ಲ ಮಾಡ್ತಾ ಇದ್ದೀವಿ.
ಸರ್, ನಮ್ಮದು ದೇವರಾಜ್ ಅಂತೇಳಿ, ವಡ್ರಳ್ಳಿ ರಂಗಸಮಯರ ಮಗ. ಇಡೀ ನಮ್ಮ ದೇಶದಲ್ಲಿ ಮನಮೋಹನ್ ಸಿಂಗ್ ಅವರು ಸರ್ಕಾರದಲ್ಲಿ ಇದ್ದಾಗ ನೂರ ಹದಿಮೂರನೇ ಪ್ಲೇಸ್ ಕೂತಂತ ಇದ್ರು. ಇವತ್ತು ನಮ್ಮ ಮೋದಿಯವರು ಮೂರನೇ ಪ್ಲೇಸಲ್ಲಿ ನಿಂತವ್ರೆ. ಒಂದು ಸರ್ಜಿಕಲ್ ಸ್ಟ್ರೈಕ್ ಅಂತ ಜೀವನದಲ್ಲಿ ಮಾಡೋಂಥ ಪ್ರಪ್ರಥಮ ವ್ಯಕ್ತಿ ಮೋದಿಯವರು. ಆಮೇಲೆ ಒಂದೊಂದು ಇಡೀ ವರ್ಲ್ಡಲ್ಲಿ ಒಬ್ಬ ಸೈನಿಕನ ಇಡೀ ಬರೀ ಮೂವತ್ತಾರು ಗಂಟೆಯಲ್ಲಿ ತಂದಂಥ ಏಕೈಕ ವ್ಯಕ್ತಿ ಮೋದಿ. ಮಾಜಿ ಪ್ರಧಾನಿಗಳಿದ್ದಾರೆ, ಅವರು ಪಾಪ ಮೊಮ್ಮಗನಿಗೆ ಹಾಸನ ಬಿಟ್ಕೊಟ್ಟವ್ರೆ, ಇಲ್ಲಿ ಬಂದವ್ರೆ. ಇಲ್ಲಿ ಮುದ್ದಹನುಮೇಗೌಡರು ಹಾಲಿ ಎಂ ಪಿ ಇದ್ದರು, ಇಲ್ಲಿ ಸಿಟ್ಟಿಂಗ್ ಎಂ ಪಿ ಇದ್ದರು, ಎಲ್ಲಿ ಇಲ್ಲಿ ಅವ್ರನ್ನ ಬಿಡಿಸಿ ಇವಾಗ ಅವ್ರು ಬಂದು ಕೂತವ್ರೆ. ಅಲ್ಲಿ ಮೊಮ್ಮಗನ ಬಿಟ್ಕೊಟ್ರು, ನಿಖಿಲ್ ಕುಮಾರ್ಗೆ ಅಲ್ಲಿ ಬಿಟ್ಕೊಟ್ರು. ಇವ್ರದ್ದು ಬರೀ ಕುಟುಂಬ ರಾಜಕಾರಣ ಮಾತ್ರ ಇವ್ರದ್ದು.
ಸರ್, ಲೋಕೇಶ್, ಗುಬ್ಬಿ.
ಈ ಬಾರಿಯ ಚುನಾವಣೆಯಲ್ಲಿ ತಮ್ಮ ಬೆಂಬಲ ಯಾವ ಪಕ್ಷಕ್ಕೆ?
ಕಾಂಗ್ರೆಸ್ಗೆ ಸರ್.
ಯಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇಲ್ವಲ್ಲ ಸರ್?
ಹಾಂ, ಕಾಂಗ್ರೆಸ್ ಕಾಂಗ್ರೆಸ್ ಅವರು ದಳಕ್ಕೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಬರೀ ಫೇಕ್ ನ್ಯೂಸಿಂದ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂಡು ದೇಶನ ತಡಿಸೋದಕ್ಕೆ ನೋಡ್ತಾ ಇದ್ದಾರೆ. ಇವರು ಮೋದಿಯವರು ಬಂದ ಮೇಲೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳಾಗಲಿ ಏನೂ ಆಗಿಲ್ಲ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಆಗಿದೆ ಆಗಿದೆ ಅಂತ ಬರೀ ವಾಟ್ಸಪ್ಪಿಂದ ರೂಲ್ ಮಾಡ್ತಾ ಇದ್ದಾರೆ ಕಂಟ್ರಿನ. ಆದರೆ ಯು ಪಿ ಎ ಪೀರಿಯಡಲ್ಲಿ ಇದ್ದಾಗ ಆಗಿದ್ದಷ್ಟು ಪ್ರೋಗ್ರೆಸ್ ಕೂಡ ಇವಾಗ ಆಗಿಲ್ಲ.
ಬೆಂಬಲ ನಮ್ಮದು ಮೋದಿಗೆ.
ಯಾವ ಕಾರಣಕ್ಕೆ ಸರ್?
ಮೋದಿಯ ಆಡಳಿತ ವೈಖರಿ ಭಾರಿ ತುಂಬ ಚೆನ್ನಾಗಿದೆ. ದೇಶದ ಬಗ್ಗೆ ಒಳ್ಳೆಯ ಗೌರವ ಇಟ್ಕೊಂಡಿದ್ದಾರೆ, ದೇಶದ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ತಂದಿದ್ದಾರೆ. ದೇವೇಗೌಡರು ಹಾಸನ ಬಿಟ್ಟು ಇಲ್ಲಿಗೆ ಬರಬಾರ್ದಾಯಿತು. ಈ ಜಿಲ್ಲೆಗೆ ಅವರು ನೀರು ಬಿಟ್ಟರೆ ಸಾಕು, ಅಲ್ಲಿ ಹಾಸನ ಜಿಲ್ಲೆ ಹತ್ರ ಒಂದು ಸುರಂಗ ಮಾರ್ಗ ಇದೆ, ಅಲ್ಲೇ ಬ್ಲಾಸ್ಟ್ ಮಾಡಿಬಿಡ್ತಾರೆ. ಇಲ್ಲಿ ತುಮಕೂರು ಜಿಲ್ಲೆ ನೀರು ಬರೋಕ್ಕೆ ಬಿಡಲ್ಲ. ಸುಮಾರು ವರ್ಷದಿಂದ ಇದೇ ಕೆಲಸ ಮಾಡ್ತಾರೆ ಅವರು. ಅದರಿಂದ ಅವ್ರು ಇಲ್ಲಿ ಬರೋ ಬಂದರೂ ಇಲ್ಲಿಗೇನು ಓಟೇನು ಬೀಳಲ್ಲ ಅವರಿಗೆ.
ಹಾಲಿ ಸಚಿವರ ಕ್ಷೇತ್ರವನ್ನು ಪಯಣಿಸಿ ನೋಡಿದಾಗ ಸಚಿವರ ಮೇಲಿನ ಅಭಿಮಾನ ಒಂದೆಡೆಯಾದರೆ ವಾಸಣ್ಣನವರ ಮೇಲಿನ ಕುರುಡು ಅಭಿಮಾನ ಮತ್ತೊಂದೆಡೆಯಾಗಿದೆ. ಆದರೂ ಲೋಕಸಭಾ ಚುನಾವಣೆಯಲ್ಲಿ ದೇಶದ ಭದ್ರತೆಗಾಗಿ ಕೇಂದ್ರದ ನಾಯಕತ್ವವನ್ನು ಬೆಂಬಲಿಸುವ ಮನಸ್ಥಿತಿಗಳು ಹೆಚ್ಚು ಕಂಡುಬರುತ್ತಿದ್ದು, ಈ ಕ್ಷೇತ್ರದ ಕುರುಬ ಸಮುದಾಯ ಸಿದ್ದರಾಮಯ್ಯನವರ ಸೋಲಿಗೆ ಗೌಡರೇ ಕಾರಣವೆಂಬ ಮನಸ್ಥಿತಿಯಿಂದ ಹೊರಬಂದಂತೆ ಕಾಣುತ್ತಿಲ್ಲ. ಈ ಸಮುದಾಯ ಗೌಡರ ವಿರುದ್ಧ ಕಿಡಿಕಾರುತ್ತಿದ್ದು ಸ್ವಾಭಿಮಾನದ ಮತ ಚಲಾಯಿಸುವ ನಿರ್ಧಾರದಲ್ಲಿರುವಂತಿದೆ. ಹಿಂದುಳಿದ ವರ್ಗಗಳ ಮತ್ತು ದಲಿತ ಸಮುದಾಯದ ಮತಗಳು ಸಿದ್ದರಾಮಯ್ಯನವರ ನಿಲುವುಗಳಿಗೆ ಬದ್ಧವಾಗಿರುವಂತೆ ಕಂಡುಬರುತ್ತಿದೆ. ಹೇಮಾವತಿ ನೀರಿನ ಅನ್ಯಾಯವನ್ನು ಮರೆಯುವಂತೆ ಕಂಡುಬರುತ್ತಿಲ್ಲ. ಈ ಕ್ಷೇತ್ರದಲ್ಲಿ ವ್ಯವಸಾಯವನ್ನೇ ಮೂಲ ಆಧಾರವಾಗಿಟ್ಟುಕೊಂಡಿರುವ ರೈತ ವರ್ಗ ನೀರಿನ ಹಾಹಾಕಾರಕ್ಕಾಗಿ ಗೌಡರ ಕುಟುಂಬದ ವಿರುದ್ಧ ತಿರುಗಿ ಬೀಳುವ ಮನಸ್ಥಿತಿಯನ್ನು ವ್ಯಕ್ತಪಡಿಸುವಂತಿದೆ. ಇಲ್ಲಿನ ಕಾಂಗ್ರೆಸ್ ಮತದಾರರು ತಟಸ್ಥ ನೀತಿಯನ್ನು ಅನುಸರಿಸುವ ಮನೋಭಾವವುಳ್ಳವರಾಗಿರುವುದರಿಂದ ಹಾಗೂ ಯಾದವ ಸಮುದಾಯ ತನ್ನ ರಾಜ್ಯದ ನಾಯಕನ ಸೋಲು ಮತ್ತು ಸಾವಿಗೆ ಸ್ವತಃ ದೇವೇಗೌಡರೇ ಕಾರಣ, ಹಾಗಾಗಿ ನಮ್ಮ ಇಡೀ ಯಾದವ ಸಮುದಾಯ ದೇವೇಗೌಡರ ವಿರುದ್ಧವಾಗಿ ಮತ ಚಲಾಯಿಸುತ್ತೇವೆ, ಗೌಡರ ವಿರುದ್ಧವಾಗಿ ರಣಕಹಳೆ ಊದುತ್ತೇವೆ ಎನ್ನುವಂತಹ ನಿರ್ಧಾರದಲ್ಲಿರುವಂತಿದೆ. ಈ ಕ್ಷೇತ್ರದ ಮತದಾರ ಅಂತಿಮವಾಗಿ ಯಾವ ನಿರ್ಧಾರ ಕೈಗೊಳ್ಳುತ್ತಾನೋ ಬನ್ನಿ ಕಾದು ನೋಡೋಣ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ.